ನಮಸ್ಕಾರ ವೀಕ್ಷಕರೇ, ಎಲ್ಲರ ಮನೆಯಲ್ಲೂ ಹೊಸ ಹುಣಸೆಹಣ್ಣು ತಂದ ಸ್ವಲ್ಪ ದಿನದಲ್ಲಿ ಹೀಗೆ ಕಪ್ಪಾಗಿ ಬಿಡುತ್ತಲ್ವ, ಅದನ್ನು ಕೆಂಪಗೆ ಇರೋ ರೀತಿಯಲ್ಲಿ ಯಾವ ರೀತಿ ಸ್ಟೋರ್ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಾವು ಹೊಸ ಹುಣಸೆಹಣ್ಣನ್ನು ತಂದು ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಒಂದು 2 ದಿನ ಬಿಸಿಲಲ್ಲಿ ಒಣಗಿಸ್ಬೇಕಾಗುತ್ತೆ. ಅದರ ನಂತರ ಹೀಗೆ ಯಾವುದಾದ್ರೂ ಪ್ಲಾಸ್ಟಿಕ್ ಡಬ್ಬ ತೊಗೊಂಡು ಅದರಲ್ಲಿ ಈ ಹುಣಸೆಹಣ್ಣನ್ನು ನೀಟಾಗಿ ಪ್ಯಾಕ್ ಮಾಡಬೇಕಾಗುತ್ತೆ. ನಾನಿಲ್ಲಿ ದ್ರಾಕ್ಷಿ ತಂದಂತಹ ಡಬ್ಬವನ್ನು ಯೂಸ್ ಮಾಡ್ತಾ ಇದ್ದೀನಿ. ಅದ್ರ ಮೇಲ್ಗಡೆ ಹೋಲ್ ಇದೆ ಅಂತ ಹೇಳಿ ನಾನು ಮೇಲ್ಗಡೆ ಅದಕ್ಕೊಂದು ಪೇಪರನ್ನು ಹಾಕ್ತಾ ಇದ್ದೀನಿ. ಅಥವಾ ನೀವು ಬೇರೆ ಈ ರೀತಿ ಡಬ್ಬಗಳಿದ್ದರೂ ಇದರಲ್ಲೂ ಕೂಡ ನೀವು ಹುಣಸೆ ಹಣ್ಣನ್ನು ಹಾಕಬಹುದು. ಈ ತಳ ಹೀಗೆ ಜಾಸ್ತಿ ಅಗಲ ಇಲ್ಲದೆ ಇರೋ ಡಬ್ಬಗಳಾದರೆ ನಮಗೆ ಫ್ರಿಜ್ಜಿನ ಡೋರಲ್ಲಿ ಸ್ಟೋರ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ನೀವು ಈ ಹುಣಸೆ ಹಣ್ಣನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಈ ಡಬ್ಬದಲ್ಲಿ ತುಂಬಿ ಫ್ರಿಜ್ಜಿನ ಡೋರ್ನಲ್ಲಿ ಇಟ್ಟರೆ ನಿಮ್ಮ ಹುಣಸೆಹಣ್ಣು ಇಡೀ ವರ್ಷ ಇದೇ ಬಣ್ಣದಲ್ಲೇ ಇರುತ್ತೆ. ನೀವು ಪ್ರತಿ ಸಲನೂ ಹುಣಸೆಹಣ್ಣು ಬೇಕಾದಾಗ ಬಂದು ಫ್ರಿಜ್ಜಲ್ಲಿ ತೆಗೆಯೋ ಅವಶ್ಯಕತೆ ಇರೋದಿಲ್ಲ. ಯಾವುದಾದ್ರೂ ಒಂದು ಡಬ್ಬವನ್ನು ನೀವು ಹೊರಗಡೆ ಇಟ್ಕೊಂಡು ಈ ಹುಣಸೆಹಣ್ಣನ್ನು ಬಳಸಬಹುದು. ಈ ರೀತಿ ಜಿಪ್ಲಾಕ್ ಕವರ್ಗಳಿದ್ದರೆ ಅವುಗಳನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಅದರಲ್ಲಿ ಕೂಡ ನೀವು ಹುಣಸೆಹಣ್ಣನ್ನು ಹಾಕ್ಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬಹುದು. ನೀವು ಹುಣಸೆಹಣ್ಣನ್ನು ಹೊರಗಡೆನೇ ಸ್ಟೋರ್ ಮಾಡಿ ಇಡೋದಾದರೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಬೇಕಾಗುತ್ತೆ. ಫ್ರಿಜ್ಜಲ್ಲಿ ಇಡೋದಾದರೆ ಉಪ್ಪನ್ನು ಸೇರಿಸೋ ಅವಶ್ಯಕತೆ ಇರೋದಿಲ್ಲ. Thank you.